ಇದು ಮಾಡಕ್ಕೆ ಹೇಳಿ. ಆಯ್ತು. ನೋಡಪ್ಪ, ಈಗ ADLR sir ಮಾತಾಡಿದ್ದೀನಿ ನಾನು. ಹಾಂ ತಿಪ್ಪೇಸ್ವಾಮಿ, ಈ ತರ ಹಿಂಗೆ ಸಾರ್ವಜನಿಕರು ಅದಕ್ಕೆ ಆ ಗ್ರಾಮ ಸಭೆಗೆಲ್ಲ ಕಾಯ್ಬೇಡ.
ಸರ್, ನೀವು ಒಂದು ಲೆಟರ್ ಕೊಡ್ರಿ.
ಇವತ್ತಿನ ಕುಂದುಕೊರತೆ ಸಭೆಗೆನೆ ಒಂದು ಚರ್ಚೆ ಆದಂಗೆ ಅಂತಂದೇಳಿ ಬರೀರಿ, ಆಯ್ತಾ?
ಯಾವುದಕ್ಕಪ್ಪ?
ಜಾಗ ಗುರ್ತಿಸ್ಕೊಂಡ್ ಕೊಡಕ್ ಡೈರಿಗೆ
ಲೆಟರ್ ಕಳ್ಸಿ. ಗ್ರಾಮ ಠಾಣೆಗೆ
ಅವ್ರು
ಗ್ರಾಮ ಠಾಣ ಸರ್ವೆ ಮಾಡ್ಕೊಡ್ತಾರೆ.
ಬಂದು ಸರ್ವೇಯರ್ ಬರ್ತಾರೆ. ಸರ್ವೇಯರ್ ಬಂದಾಗ ಎಲ್ಲರೂ ನೀವು
ನಮ್ಗೆ ಎಲ್ಲಿ ಅನುಕೂಲ ಆಕೈತೆ ಅಲ್ಲಿ ಮಾಡ್ಕೊಂಬ.
ಸರ್ವೆ ಮಾಡಿಸ್ಬೇಕು, ಗ್ರಾಮ ಠಾಣ
ಸಾರ್ವಜನಿಕರು ಮತ್ತೆ
ಅವ್ರು ಬಂದ್ರೆ ಪರ್ಟಿಕ್ಯುಲರ್ ಆಗಿ ಇಷ್ಟು ಇದಕ್ಕೆ ಜಾಗ ಬಿಡಿಸ್ತಾರೆ, ಎಂಟೈರ್ ಗ್ರಾಮ ಠಾಣನ
ಪಂಚಾಯತಿನಾಗ ಮಾಡ್ಬೋದು.
ಅಲ್ಲ, ಫಸ್ಟ್ ಗ್ರಾಮ ಠಾಣ ಐಡೆಂಟಿಫೈ ಆಗ್ಲಿ.
ಗುರುತಿಸ್ತಾರೆ. ಬೌಂಡ್ರಿ ಐಡೆಂಟಿಫೈ ಆದ್ಮೇಲೆ ಇದು
ಗ್ರಾಮ
ಅದನ್
ಮಾಡ್ತಾರೆ.
ಠಾಣ ಐಡೆಂಟಿಫೈ ಆದ್ಮೇಲೆ
ಮಾಡಕ್ಕೇನೆ ನಾನು ದುಡ್ಡು ಕಟ್ಗೆ ಬಂದಿದ್ದು. ಇಲ್ಲ ಅಳ್ಕೊಂಡ್ ಬಂದ್ರು.
ಹಾ,
ಏ ನೀನ್ ಅಲ್ಲೇನು ಅವ್ರನ್ನ ಅಳಿಯಕ್ಕೂ ಬಿಡ್ಲಿಲ್ಲ.
ಮುಂದೇನೋ ಹಂಗೆ ಆಗೋದು.
ಈಗ ಇದರಲ್ಲಿ ಇಬ್ರು ಗ್ರಾಮ ಪಂಚಾಯತ್ ಸದಸ್ಯರು ನಿಂತ್ಕೊಂತಾರೆ, ಸಾರ್ವಜನಿಕರಿಗೆ ಅವರು ಮಾಡ್ತಾರೆ.
ಮುಂದೆ ಈಗ ಮಂಜಣ್ಣ
ನೀವು ನಿಲ್ರ ಮರೆ ಊರಲ್ಲ ನೀವು.
ಹಂಗೆ ಗ್ರಾಮ ಪಂಚಾಯತಿ
ಯಾಕಪ್ಪ ನಿನ್ ಜವಾಬ್ದಾರಿ ಕೊಟ್ಟಾರ
ಓನ್ ಸ್ವಾಮಿ, ಇಲ್ಲ ಇಲ್ಲ ಇಲ್ಲ, ನಮಗೆ ಬರ್ಕೊಂಡ್ ಕೊಟ್ಬಿಟ್ಟಿದಾರೆ ಊರು.
ಸದಸ್ಯರು ಬಿಟ್ರೆ ಸಾರ್ವಜನಿಕರಿಗೆ ಎಲ್ಲ. ಅದೇ
ಓಟ್ ಹಾಕಿಲ್ಲ ನಿಜ, ನಿನಗೆ
ಆಯ್ತು
ಸಾರ್ವಜನಿಕರು ಕೂಡ
ಜವಾಬ್ದಾರಿ ಕೊಟ್ಟೈತೆ,
ಆಯ್ತು ಆಯ್ತು, ಹ್ಞೂ ಕೊಟ್ಟೈತೆ, ನಾವು ಮಾಡಿದೀವಿ.
ಸಹಕರಿಸ್ಬೇಕು ಅದಕ್ಕೆಲ್ಲ. ಬರೀ ಸದಸ್ಯರು
ನೀನ್ ಮುಂದೆ ನಿಂತ್ಕೊಂಡು ಮಾಡಿಸ್ಬೇಕು.
ಅವ್ರಿಗೆ ಆ ಸಹಕಾರ ಇಲ್ಲದಕ್ಕೇನೆ ಹೋಗಿದ್ದವ್ರು.
ಹಂಗೆ ಈಗ ನನಗ್ ಗಾಯ ಆದ್ರೆ ನಾನು ಔಷಧಿ ಹಚ್ಕೋಬೇಕಲ್ವಾ?
ಹಾ ಸರ್, ಅದು ಹೋರಾಡದೆ ಅಂದ್ರೆ ಹೇಳಬಾರ್ದು. ಅದು ಅಷ್ಟು ಹೋರಾಡಿವಿ, ಮನೆ ಕೈ ಚೆಲ್ಲಿ ಸುಮ್ಕೊಂಡಿದ್ ನಾವು.
ಪ್ರಶ್ನೆಗೆ ಉತ್ತರ ಹೇಳಿ. ನನಗ್ ಗಾಯ ಆದ್ರೆ ನಾನು ಔಷಧಿ ಹಚ್ಕೋಬೇಕು. ಸಾರ್ವಜನಿಕರಿಗೆ ಒಂದ್ ಕೆಲಸ ಆಗ್ಬೇಕಂದ್ರೆ ಎಲ್ಲರೂ ಕೈ ಜೋಡಿಸಿ ಸಹಕಾರ ಕೊಟ್ರೇನೆ ಕೆಲಸ ಆಗೋದು. ಇಲ್ಲ ಅಂದ್ರೆ ಸುಮ್ನೆ ನೀವು ಅಧಿಕಾರಿಗಳನ್ನ ಬ್ಲೇಮ್ ಮಾಡಿದ್ರು ಅಥವಾ ಸದಸ್ಯರನ್ನ ಬ್ಲೇಮ್ ಮಾಡಿದ್ರೆ ಏನ್ ಪ್ರಯೋಜನ ಆಗೋದಿಲ್ಲ. ನನಗ್ ಆಗ್ಬೇಕು ಸ್ವಾಮಿ, ನಂದು ಹೋಗ್ಲಿ ಇನ್ನೊಬ್ಬದು ಹೋಗ್ಲಿ ಯಾರ್ದಾದ್ರು ಹೋಗ್ಲಿ, ಹೇಳಿರಿ ಲೈನ್ ಹೇಳಿರಿ, ಗ್ರಾಮ ಠಾಣ ಎಲ್ಲೆಲ್ಲಿದೆ ಅಂತ ನಿಂತ್ಕೋಬೇಕು.
ಆಗ್ಬೇಕು. ಹಾ, ಅಷ್ಟೇ. ಅದಾದ್ರೆ ಕ್ಲಿಯರ್ ಪಿಕ್ಚರ್ ಸಿಕ್ತು.
ಆಯ್ತು, ನೆಕ್ಸ್ಟ್ ಅದೊಂದು ಈಗ ಪ್ರಸ್ತಾವನೆ ಕಳಿಸಿ.
ಹಾ, ಸುಮಾರು ತಿಂಗಳಾಗೈತೆ. ನಾನು CDP ಅವ್ರ ಕಡೆ ಮಾತಾಡಿರೆ
ಹೆಲ್ಪರ್ ನಾಳೆ ಟೈಮ್ 3 ವರ್ಷ ಆಯ್ತು.
ಏನಕ್ಕೆ
ಅಂಗನವಾಡಿ ಹೆಲ್ಪರು ಇಲ್ಲ, ಟೀಚರ್ಸು ಇಲ್ಲ.
ಅಂಗನವಾಡಿ ಮಾತಾಡು. ಆ
ಟ್ರಾನ್ಸ್ಫರ್ ಮಾಡಿ
ಅವ್ರು ಈಗ ಆಗ ಅಂತಾರೆ. ಏಯ್ ಕೇಳ್ರಪ್ಪ ಒಂದ್ ನಿಮಿಷ. ಆ ಟೀಚರ್ ಇಲ್ಲ, ಅವ್ರು ರಿಟೈರ್ಡ್ ಆದ್ರು. ಅದಾದ್ಮೇಲೆ ಹೆಲ್ಪರ್ ಮುಂಚೆಯಿಂದಾನೆ ಬರ್ತಾ ಇಲ್ಲ. ಈ ಬಗ್ಗೆ
ಮಕ್ಳು ಎಷ್ಟು ಜನ ಇದಾವೆ?
ಮಕ್ಳು ಇದ್ರು ಸರ್,
ಐದರೆ ನಡಿ
ಅಲ್ಲಲ್ಲ, ಅವ್ರು ಸ್ಟಾಪ್ ಮಾಡಿದಾಗ ಎಷ್ಟು ಜನ ಇದ್ರಪ್ಪ?
ಅಂಗನವಾಡಿ ಇಲ್ಲಕ್ಕೆಲ್ಲ
ಒಂದು 10-12 ಜನ ಇದ್ರು ಸರ್.
ಇದ್ರು ಸರ್.
ಕರೆಕ್ಟಾಗಿ ನಡೀತಿಲ್ಲ ಅನ್ನೋ ಕಾರಣಕ್ಕೆ ಹೋಗ್ತಾ ಇರ್ಲಿಲ್ಲ.
ಪೂರ ಇಲ್ವ ಈಗ ಹಂಗಾದ್ರೆ ಅಂಗನವಾಡಿ?
ಇಲ್ಲ, ಅಲ್ಲೇ ತಿಂಗಳುಗಳೇ ಆಗೈತೆ, ತಿಂಗಳುಗಳು.
ಬೀಗ ಹಾಕೈತಲ್ಲ,
ಏನ್
ಓ, ಅಂಗನವಾಡಿ ಮುಚ್ಚಾರ ಅಂತಾರೆ ಸರ್.
ಒಂದು ಇನ್ನೊಂದು.
CPO ಕಾಲ್ ಮಾಡಿ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ.
ಹಾಂ,
ಅವರೇ ಮಾಡ್ತಾರೆ ಬಿಡು.
ನೆಟ್ವರ್ಕ್ ಇಲ್ಲ ನಮ್ದು, ಇನ್ನೊಂದು ಇದ್ರಲ್ಲಿ ಮಾಡ್ತಿದ್ದೀನಿ, ಅದು ಆ ನಂಬರ್ ಇಲ್ಲ. TPO ಕಾಲ್ ಮಾಡಿ, CDPO conference ತಗೊಳಕ್ಕೆ.
ಈಗ CDPO ಈ ಹಿಂದೆ ಸಂಪರ್ಕ ಮಾಡಿದ್ದೀರಾ ಸಾರ್ವಜನಿಕರು?
ನಾನು ಸುಮಾರು 8-10 ಸಲ ರಾಜು ನಾಯಕ್ ಅಂತ ಇದ್ರು, ಅವರು ಕೇಳಿದ್ರೆ ಡಿಸ್ಟಿಕ್ಕಿಗೆ ಬರ್ದಿದ್ದೀವಿ, ಅವ್ರಿಗೆ ಬರ್ದಿದ್ದೀವಿ, ಇವ್ರಿಗೆ ಬರ್ದಿದ್ದೀವಿ ಅಂತ ಸುಮಾರು ಸಲ ಹೇಳ್ತಾ ಇದ್ರು. ಈಗ 10 ಡೇಸ್ ಮುಂಚೆಲ್ಲೂ ಮಾತಾಡಿದ್ವಿ, ಅವ್ರೇನೋ ಟ್ರಾನ್ಸ್ಫರ್ ಆಗಿದಾರಂತೆ.
ಇಲ್ಲ, ಇನ್ನೊಬ್ರು ಹೊಸಬ್ರು ಬಂದಿದ್ದಾರೆ.
ಹಾಂ, ಅದು ಒಂದು. ಎರಡನೇದು ಹೆಲ್ಪರ್ ಇಲ್ಲ, ಎರಡು ಕಾಲ್ಫರ್ ಆಗಬೇಕು. ಈ ಅದು ಬಿಲ್ಡಿಂಗು ಇನ್ನೇನು ಕೇಸ್ ಏನಾದರೂ ಮಳೆ ಜಾಸ್ತಿ ಆದರೆ ಅದೆಲ್ಲ ತೇವಾಗಿ ಬೂಸ್ಟ್ ಬಂದ್ಬಿಡುತ್ತೆ ಮೇಲ್ಗಡೆ. ಅದಕ್ಕೆ SDRF ಅಲ್ಲಿ ನಾವು CDPO ಕಡೆಯಿಂದ ಹೇಳಿ 2 ಲಕ್ಷದ್ದು ಗ್ರ್ಯಾಂಟ್ ಕೇಳಿದ್ವಿ. ಅದು ಕಳಿಸಿ ಒಂದು ವರ್ಷ ಆಯಿತು, ಇವತ್ತಿನವರೆಗೂ ಅದು ಅಪ್ರೂವಲ್ ಕೊಟ್ಟಿಲ್ಲ. ಮತ್ತು ಪದೇ ಪದೇ ಅದು ಮಳೆ ಆಗಾದ್ರಿ.
ಅಂಗನವಾಡಿ ರಿಪೇರ್ಗಾ?
ಹಾಂ, ಅಲ್ಲ ಅಲ್ಲ, ಮೇಲೆ ಶೀಟ್ ಹಾಕೋಕ್ಕೆ ಪೂರ್ತಿ, ಇಲ್ಲಾಂದರೆ ಬಿಲ್ಡಿಂಗ್ ಹಾಳಾಗೋಗುತ್ತದೆ.
MLA DSL ಹಾಕ್ಸ್ಬೋದಾಯ್ತಪ್ಪ ಹೇಳಿದ್ರೆ ಹಂಗಂದ್ರೆ.
ಹೆಂಗೆ ಗೊತ್ತಾಗಬೇಕಪ್ಪ ಊರಾಗೆ?
ನೀನು ವಿಷಯ ಹೇಳ್ಬೇಕು.
ನಿಮ್ಗೂ ನಿಮ್ಮದು ಸೀಗಲಳ್ಳಿ ನಿಮ್ಮದು ತಾನೆ, ನೀವೇ ಹೊರಗಿದ್ದೀರ?
ಹ್ಞೂ, ಹೊರಗೆಲ್ಲ ಇರೋದು
ಹಾಂ, ಹಂಗಲ್ಲ, ಮತ್ತೆ ಬರಲೇಬಾರ್ದಿತ್ತು ಇವತ್ತು. ಹಾಂ, ಅದೇ ಅದೇ ಅದು ಇದಕ್ಕೆ ಬಂದಿದ್ದೀರಲ್ಲ ಹಂಗೆ.
ಸಮಸ್ಯೆಗಳಿಲ್ಲ, ಸಮಸ್ಯೆಗಳು ಗಮನಕ್ಕೆ ತಂದಾಗ ನಾವು ಏನಾದ್ರು ಮಾಡ್ಬೋದು.
ಹಾಂ, ಸಜ್ಜ ಹೋಗೈತೆ ಹಿಂದೆಗಡೆ ಒಂದೆರಡು.
ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ದೀವಿ ನಾವು, ನೀವು ಅಂತ ಗಮನಕ್ಕೆ ತಂದ್ರೆ
ಅಣ್ಣ ಕರ್ದಿದ್ದೀನಣ್ಣ, ಯಾರು ಬಂದಿಲ್ಲ ಈಗ ಹೇಳ್ತೀಯ? ಇಲ್ಲೇ ಬಾಗ್ ಸಿಕ್ಕಿನಪ್ಪ, ನಾನು ಕೆಲಸ ಕರೆಕ್ಟಾಗಿ ಮಾಡ್ತಿದ್ದೀನ ಇಲ್ಲೋ ಯಾರನ್ನ ಹೇಳ್ರ ಮಾರಿ ಅಂದ್ರೆ ಯಾರು ಹೇಳಲಿಲ್ಲ.
ಕರೆಕ್ಟಾಗಿ ಮಾಡ್ತೀರಿ ಅಂತ ಹೇಳಲ್ಲ, ನೋಡ್ತಿರ್ತಾರೆ, ಅಶೋಕ ಏನೋ ಮಾಡ್ತಾರೆ ಹೋಗ್ತಾರೆ ಅಂತ ಹೋಗ್ತಾರೆ.
ಇನ್ನೇ ಹಂಗೆ ತಪ್ಪಿದ್ರೆ ಹೇಳ ಅದನ್ನು. ಇಲ್ಲ ನೀವಾದ್ರೂ ಕೇಳ್ಬೇಕಿತ್ತಲ್ಲ, ಏನಾದರೂ ಸಮಸ್ಯೆ ಇದ್ರೆ ಹೇಳಪ್ಪ, ಅದು ಯಾತ ನಮ್ಮ ಬಗೆಹರಿಸ್ಕೊಂಡು ಕೊಡ್ತೀನಪ್ಪ.
ನಾನು ಹೇಳಿದಲ್ಲ, ಅವನ ಸುಮಾರು ದಿನದಲ್ಲಿ ಹೇಳ್ತಾ ಇದ್ದೇನೆ.
ಇಲ್ಲ ನಮ್ಮ ಗಮನಕ್ಕೆ ಏನು ಬಂದಿಲ್ಲ.
ನನಗೆ ಒಂದು, ನನಗೆ ಈಗಲೇ ಈಗ ನನಗೆ ಎಷ್ಟು ಹೇಳೋದಪ್ಪ, ಈಗ ಹೇಳಿದ್ರಲ್ವಾ, ಅದಕ್ಕೂ ನಾನು ಖಂಡಿತ ಹಾಕಿಸ್ತೇನೆ.
ಈಗ ಆದರೆ ನೀನೇ ಗ್ರ್ಯಾಂಟ್ ಕೊಡಿಸು. ನಾನು ಹೇಳ್ತೀನಿ, CDP ಹೋಗಿ ಏನು ಹೇಳಿದೆ, ಅದು ಗ್ರ್ಯಾಂಟ್ ನನಗೆ ಕೊಡ್ರಿ, ನನ್ನ ಕಡೆಯಿಂದ ಈಗ ನನ್ನ ಕೆಲಸ ಐತೆ, ನನ್ನ ಕೆಲಸನೂ ಸೇರಿ ಅದಕ್ಕೆ ಇನ್ನೂ ನನ್ನ ಕಡೆಯಿಂದ 10,000 ಬಿದ್ದರೂ ಸರಿನೇ ನಾನು ಅದನ್ನು ರಿಪೇರಿ ಮಾಡಿಸ್ತೀನಿ ಅಂದೆ. ನಾಗೇಂದ್ರಪ್ಪರ್ಗೂ ಹೇಳಿದೆ.
ಮಾತಾಡ್ತೀನಿ ಬಂದಾಗ
ಅದೇನೋ ನಂದೊಂದು ಸಿಸ್ಟಮ್ ಇರೋದ್ರಿಂದ ಅವರೆಲ್ಲ ಅವನ್ನ ಬೈಫರ್ಗೇಷನ್ ಮಾಡೇ ತಳ್ತಾ ಇದ್ದಾರೆ ಅನ್ಸುತ್ತೆ, ತೊಂದರೆ ಇಲ್ಲ.
ಮಾತಾಡಿ.
ಈಗ
ಉಳಿದ್ರೆ ಎಲ್ಲ ಆಸ್ತಿ. ನಿನ್ನ ಮಕ್ಕಳು ಹೋಗ್ಲಿಲ್ಲ ಅಂದರೆ ನನ್ನ ಮಕ್ಕಳಾದ್ರೂ ಹೋಗ್ತಾರೆ, ಇನ್ನೊಬ್ಬರ ಮಕ್ಕಳಾದ್ರೂ ಹೋಗ್ತಾರೆ.
ಆಯ್ತಪ್ಪ, ಈಗ ಹೇಳಿದ್ರಲ್ವಾ ಅಂಗನವಾಡಿ ರಿಪೇರಿಗೆ ಅಂತೇಳಿ ಅನುದಾನಗಳನ್ನ ಹಾಕಬಹುದು MLA DS.
ಹಾಂ, ಈಗ ಗ್ರ್ಯಾಂಟ್ ಕೊಡಿಸು, ಅದಕ್ಕೆ ನಂದೊಂದಷ್ಟು ಆದರೆ ಅಥವಾ ನನ್ನ ಶ್ರಮನಾದರೂ ನಾನು ಅದಕ್ಕೆ ಹಾಕಿ ಮಾಡ್ತೀನಿ.
ಆಯ್ತು,
ಹಾಂ
ನಿಮ್ದೇನಿಲ್ಲ, ಅವ್ರು ಕೂಡ ಗ್ರ್ಯಾಂಟಲ್ಲೇ ಮಾಡ್ಕೋಬಹುದು,
ಹಲೋ,
ಹಾಂ, ಏನಂದರೆ
ಮಾಡ್ಬೋದು.
ಹೇಳಪ್ಪ.
ನಮ್ಮೂರನ್ನ ಕಾರಣಕ್ಕೆ ನಾನು ಇನ್ನೂ ಇಷ್ಟು ಚೆನ್ನಾಗಿ ಮಾಡ್ಬೋದು ಅನ್ನೋದಷ್ಟೇ.
ಏನೊಂದು 2 ಲಕ್ಷ ಅನುದಾನ ಬೇಕಾ ಅಲ್ಲಿಗೆ?
ಏನಪ್ಪ?
ಹಾಂ, ಶೀಟ್ ಹಾಕಿರೆ
2 ಲಕ್ಷ ಆಗುತ್ತಾ?
ಹ್ಞೂ
ಇವನು
ಇಲ್ಲ, ಇನ್ನೊಂದು 2 ಲಕ್ಷ ಸೇರಿಸಿ ಹೇಳು.
ಹೇಳಪ್ಪ.
ಕಿರಣ್ ಎಲ್ಲಪ್ಪ.
ಸರಿ ಸರಿ,
ನಾನು ಪೂರ್ತಿ ಕಾಂಪೌಂಡ್ ಏನೈತೆ ಅಷ್ಟಕ್ಕೂ ಶೀಟ್ ಹಾಕ್ಬಿಟ್ರೆ ತಿರ್ಗಿ ಅದಕ್ಕೆ ತೋಟಕ್ಕೆ ಪಿಟಕ್ಕೆ ಅನ್ಕೊಡ್ದು ಅಂತ.
ಹ್ಞೂ, ಇಲ್ಲಿ ಕೇಳಿಸ್ತಿಲ್ಲ, ದೇವಸ್ಥಾನದಾಗ ಇದ್ದೀನಿ.
ಹಲೋ,
ಅಂತದಕ್ಕೆ ಎಸ್ಟಿಮೇಟ್ ಮಾಡ್ಕೊಡ್ತಾರೆ ಅಂತವಕ್ಕೆ.
ಹ್ಞೂ ಬಾ.
ನಮಸ್ತೆ ಅಮ್ಮ. ನಾನು ಇಲ್ಲಿ ಒಂದು ನಿಮಿಷ ನಿಮಿಷ ಸೀಗ್ಲಳ್ಳಿ ಅಂತ ಒಂದು ಹಳ್ಳಿಯಲ್ಲಿ ಇದ್ದೀನಮ್ಮ.
ಇವರಲ್ಲ ಬಂದು ಅದನ್ನು ಹೇಳ್ಬಿಡೋದೇನು.
ನಾನೊಂದು ಕುಂದುಕೊರತೆ ಸಭೆ ಮಾಡ್ತಾ ಇದ್ದೆ. ಅಲ್ಲಿ ಏನಾಗಿದೆ, ಅಂಗನವಾಡಿ ಸ್ಟಾಫ್ ಆಗಿದೆ ಅಂತಲ್ಲ, ಯಾಕೆ ನಿಮ್ಗೇನಾದ್ರು ಮಾಹಿತಿ ಇದೆಯಾ? ಸೀಗ್ಲಳ್ಳಿ ನಾದೂರು ಗ್ರಾಮ ಪಂಚಾಯತಿ ಬರುತ್ತೆ.
ಒಂದ್ ನಿಮಿಷ, ಅಲ್ಲಿನ ಸದಸ್ಯರಿದ್ದಾರೆ, ಅವ್ರಿಗೆ ಕೊಡ್ತೀನಿ, ಏನಾಗಿತ್ತು ಅಂತ ಹೇಳ್ತಾರೆ.
ಸುಮ್ಮನಿರ ಕೇಳೋರಿಗೆ.
ಮತ್ತೆ CDPO, ಹೊಸ CDPO ಇದ್ದಾರೆ ಇಶ್ಯೂ ಮೇಡಮ್.
ಸರ್ ನಮಸ್ತೆ. ನಮಸ್ತೆ ಮೇಡಮ್.
ಹಾ, ನಮಸ್ತೆ, ಹೇಳಿ.
ಅಂಗನವಾಡಿದು ಬಿಲ್ಡಿಂಗ್ ಅದು ಮಳೆ ಬಂದರೆ ಲೀಕ್ ಆಗಿ ಒಟ್ಟು ಬಾಚಿ ಕಟ್ಟುತ್ತೆ
ಅಲ್ಲ, ಮೊದಲು ಸ್ಟಾಪ್ ಆಗೈತೆ, ಅದನ್ನ ಹೇಳು.
ಇದು.
ಟೀಚರ್
ಹಾಂ, ಆ ಬಿಲ್ಡಿಂಗು ಸಮಸ್ಯೆ ಐತೆ, ಅದಕ್ಕೇನಾದರೂ ರೂಫಿಂಗ್ ಸ್ಟಾಪಿಂದ
ಇಲ್ಲ ಇಲ್ಲ, ಅದು ಹೇಳಿ ಅದು. ಅಲ್ಲ ಅಲ್ಲ, ಸ್ಟಾಪ್ ಆಗಿರೋದು, ಟೀಚರ್ ಇಲ್ಲ ಅಂದ್ರೆ.
ಸ್ಟಾಪ್ ಆಗಿರೋ
ಆಗಸ್ಟ್ ತಿಂಗಳಿಂದ ಇಲ್ಲ ಮೇಡಮ್, ಅವ್ರು ರಿಟೈರ್ಡ್ ಆಗಿದ್ದಾರೆ.
ಹ್ಮ್.
ಹಾಂ, ಅದಕ್ಕಿನ್ನೂ ಮುಂಚೆ ಎಲ್ಪರ್ ಏನೋ ಅವ್ರದ್ದು ಮತ್ತು ಟೀಚರ್ದು ಇಶ್ಯೂ ಇರೋದ್ರಿಂದ ಅವ್ರು ಸುಮಾರು 2 ವರ್ಷದಿಂದ 2-3 ವರ್ಷದಿಂದ ಅವ್ರು ಬರ್ತಾ ಇಲ್ಲ. ಹಾಂ, ಆಗಸ್ಟ್ ಎಲ್ಪರು 2-3 ವರ್ಷದಿಂದ ಬರ್ತಿಲ್ಲ, ಟೀಚರು ಆಗಸ್ಟಿಗೆ ರಿಲೀಸ್ ಆದರು.
ಟೀಚರು ಬರ್ತಿಲ್ಲ ಹಾ ಹಾ
ಅದಾದ್ಮೇಲಿಂದನೂ ಕಾಲ್ ಫಾರ್ ಮಾಡಿ ಅಂತ ಹೇಳಿ CDP ಬಗ್ಗೆ ಸುಮಾರು ಸಲ ನಾನು ಕಮ್ಯುನಿಕೇಟ್ ಮಾಡ್ತಾನೆ ಇದ್ದೆ.
ಹಾ.
ನಾವೇನೋ ಡಿಸ್ಟಿಕ್ಕಿಗೆ ಬರ್ದಿದ್ದೀವಿ ಹಂಗೆ ಹಿಂಗೆ ಅಂತಾನೆ ಹೇಳ್ತಾನೆ ಇದ್ದಾರೆ, ಬಿಟ್ಟರೆ ಇವತ್ತಿನವರೆಗೂ ಅದಾಗಿಲ್ಲ. ಮತ್ತು ಈಗ ಸಂಪೂರ್ಣ
ಒಂದ್ ವರ್ಷದ ಹಿಂದೆನೆ ಆಯ್ತು ಕಾಲ್ ಮಾಡಿದ್ದು.
ಹೌದಾ?
ಕಾಲ್ ಮಾಡಿದಾರಂತೆ,
ಇಲ್ಲ, ಆಗಸ್ಟ್ ಇವ್ರದ್ದು ಆಗಸ್ಟಿಂದ ಇದಾಗಿರೋದು.
ಕಾಲ್ ಮಾಡಿದ್ರ ಅವಾಗ.
ಕಾಲ್ ಮಾಡಿದ್ದಾರೆ, ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ನನಗೆ ಮಾಹಿತಿ.
ಇಲ್ಲ ನೋಡಮ್ಮ, ಅಲ್ಲಿಗ ಸ್ಟಾಪ್ ಆಗ್ಬಿಟ್ಟಿದೆ ಅಂತೆ ಪೂರ್ತಿ.
ನಮ್ಮೂರವರೇ ಹಾಕಿದಾರಂತೆ.
ಇಲ್ಲಪ್ಪ, ನಮಗೇನು ಗೊತ್ತಿಲ್ಲ, ಈಗಲೂ ಕೇಳ್ತಾ ಇದ್ದಾರೆ. ನಾನು CDPO ಕೇಳಿನಲ್ಲ, ಇನ್ನೂ ಆಗಿಲ್ಲ ಅಂದರು.
ಮಾಡಿ. ಪಕ್ಕದ ಹಳ್ಳಿ ಇವ್ರನ್ನ ಏನಾದ್ರು ಇನ್ಚಾರ್ಜ್ ಹಾಕಿ ಏನಾದ್ರು ಅದನ್ನ ರೀಸ್ಟಾರ್ಟ್ ಮಾಡ್ಲಿಕ್ಕೆ ನಿಮ್ಮ ಪ್ರೊಸೀಜರ್ಸ್ ಏನಿದೆ ಆ ಥರ ಮಾಡಿ ಇಮಿಡಿಯೇಟ್ ಒಂದು ಸೊಲ್ಯೂಷನ್ ಆಗ್ಬೇಕಾಗುತ್ತೆ. ಜೊತೆಗೆ ಈಗ ಅದು ರಿಕ್ರೂಟ್ಮೆಂಟ್ ಏನಾದ್ರು ಹೋಗಿದ್ಯಾ ಹೋಗಿಲ್ವಾ, ಅದು ಫೈಲ್ ಏನಾಗಿದೆ ಅದನ್ನ ಸ್ವಲ್ಪ ಫಾಲೋ ಅಪ್ ಮಾಡ್ಕೋಬೇಕು. ನೋಟ್ ಮಾಡ್ಕೊಳ್ಳಿ, ನಾದೂರು ಪಂಚಾಯತಿ, ಸೀಗಲಹಳ್ಳಿ ಗ್ರಾಮ. ಓಕೆ. ಆಮೇಲೆ ಅಲ್ಲಿ ಸ್ವಲ್ಪ ರಿಪೇರ್ ಅವಶ್ಯಕತೆ ಇದೆ ಅಂತಿದ್ದಾರೆ, ನಾನು ನಮ್ಮ ಇಂಜಿನಿಯರ್ ಕಳಿಸ್ತೀನಿ. ಅದನ್ನ ನೋಡ್ಬಿಟ್ಟು ಯಾವ್ದು ಗ್ರಾಂಟ್ಸ್ ಅಲ್ಲಿ ಆಗುತ್ತೆ ಅದನ್ನ ಇದು ಮಾಡೋಣ, ಅಕಾಮಿಡೇಟ್ ಮಾಡ್ಕೊಳ್ಳೋಣ. ಬಟ್ ಅದನ್ನ ಸ್ಟಾರ್ಟ್ ಮಾಡಿಸೋದ್ರ ಬಗ್ಗೆ ಆನ್ ಪ್ರಯಾರಿಟಿ ಇದು ಮಾಡೋಣ. ಎಸ್ ಎಸ್
ಪಕ್ಕದ ಊರು ಅಂಗನವಾಡಿ ಟೀಚರ್ ಕೂತ್ಕೊಂಡು ಫುಡ್ ಇಶ್ಯೂ ಮಾಡ್ತಾರೆ ಸರ್ ಅಷ್ಟೇ.
ಫುಡ್ ಅಷ್ಟೇ ಕೊಡಕ್ಕೆ ಬರೋದು ಅವರು.
ಇರ್ಲಿ, ಅದನ್ನೀಗ ನಾವು ಈಗ ಹೊಸದಾಗಿ ಬಂದಿರೋ CDP ಅವ್ರ ಗಮನಕ್ಕೆ ತಂದಿದ್ದೀವಿ.
ಹಾಂ,
ಸ್ವಲ್ಪ ಟೈಮ್ ಕೊಡೋಣ, ಅವ್ರೇನ್ ಸೊಲ್ಯೂಷನ್ ಮಾಡ್ತಾರೆ ಇದು ಮಾಡೋಣ. ರಿಪೇರ್ ನಾವು ಇದು ಮಾಡೋಣ.
ಓಕೆ, ಹಾಂ,
ಇವ್ರು ಹೇಳ್ದಂಗೆ ಸಾಹೇಬ್ರು ಗ್ರಾಂಟ್ಸ್ ಅಲ್ಲಾಗ್ಲಿ, ನಮ್ಮ TPZP ಯಾವ್ದ್ರಲ್ಲಾಗುತ್ತೆ ನೋಡ್ಕೊಂಡು ಇದು ಮಾಡೋಣ. ಅದೊಂದು ಇಂಜಿನಿಯರ್ಗ ಸೇತುವೆ ನೋಡೋದ್ರ ಜೊತೆಗೆ ಅದ್ರ ಅಂಗನವಾಡಿದು ನೋಡಿ ಅಲ್ಲಿ ಎಷ್ಟು ಮಿನಿಮಮ್ ಎಷ್ಟು ರಿಕ್ವೈರ್ಮೆಂಟ್ ಇದೆ ಇಮಿಡಿಯೇಟ್ ಆಗಿ ಅದನ್ನ ನಾವು ಸೆಟ್ರೇಟ್ ಮಾಡೋಕ್ಕೆ ಅಂತ ಅವರು ಒಂದು ಎಸ್ಟಿಮೇಟ್ ಕೊಡಬೇಕು. ಆಯ್ತಾ?
ಓಕೆ. ಅದಾದಮೇಲೆ ಇಲ್ಲೊಂದು CC road ಸೇರಿಸಿದ್ದೆ ಸರ್. ಈಗೇನು ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ, ಅದು ಇವ್ರ ಮನೆಯಿಂದ ಪಕ್ಕದಿಂದ ಹಿಂಗೆ ಸೇರಿಸಿದ್ದೆ, ಅದು ಎನರ್ಜಿನಲ್ಲೇ ಸೇರಿಸಿದ್ದು. ಅವಶ್ಯಕತೆ ಐತೆ, ಚರಂಡಿ ಮಾಡಲೇಬೇಕು. ಬಟ್ ಲಾಸ್ಟ್ ಟೈಮ್ 15 ಫೈನಾನ್ಸಲ್ಲಿ ಸೇರಿಸಿದ್ವಿ. ಇಂಜಿನಿಯರ್ ಬಂದು ಮಿನಿಮಮ್ 1.5 ಅಡಿ ಏನೋ ಬಿಡ್ತಿರ್ಬೇಕು ಅನ್ನೋ ಕಾರಣಕ್ಕೆ ಇದನ್ನು ಕೊಡಕ್ಕೆ ಬರಲ್ಲ ಅಂದರು. ಅಲ್ಲಿ ಫುಡ್ಡಿನ ಲಾರಿ ಬೇರೆ ಹೋಗುತ್ತೆ ಅವ್ರ ಮನೆ ಹತ್ರ.
ನೋಡೋಣ, ಅಲ್ಲಿ ಚರ್ಚೆ ಮಾಡೋಣ, ಅಲ್ಲಿ ಚರ್ಚೆ ಮಾಡೋಣ.
ಹಾಂ, ಅದೊಂದು ವಿಸಿಟ್ ಮಾಡಬೇಕೀಗ. ಅದಾದಮೇಲೆ ಆ ಕಡೆ 318ಕ್ಕೆ ಒಂದು ಕಡೆ ಹೋಗ್ಬೇಕು.
ಆಯ್ತು.
ಹಾಂ,
ಬೇರೆ ಎನಿ ಅದರ್ ಇಶ್ಯೂಸ್ ಇಲ್ಲ ಅಂದ್ರೆ ಅಲ್ಲಿ ಸ್ಪಾಟ್ಗೆ ಹೋಗೋಣ. ಈ ಒಂದೆರಡು ಸ್ಪಾಟ್ಸ್ ಏನ್ ಹೇಳಿದ್ರು ಅಲ್ಲೇ ನೋಡಿ ಅದನ್ನ ಡಿಸ್ಕಸ್ ಮಾಡೋಣ. ಬೇರೆ ಇಲ್ಲ ಯಾರೋ ಯಜಮಾನ್ರು ಏನೋ ಹೇಳಕ್ ಬಂದ್ರು ಅವರು.
ಮತ್ತೆ
ಅದೇ ಮನೆ ಬಿದ್ದಿದ್ದಕ್ಕೆ 3 ಕಟ್ ಕೊಟ್ಟು ಹೊಡ್ಕೊಂಡು ಹೋದ್ರು. ದುಡ್ಡು ಈಗ ವರ್ಷಕ್ಕೆ ಬಂತು ಹಾಕಿ.
ಭಂಗ ಮಾಡಿ ಕರ್ಸಿದ್ದೆ, ಬಂದಿದ್ದೆ ತಪ್ಪಾತು.
ಏನಾಗಿದೆ VRI ಅವ್ರಿಗೆ ಒಂದು ರಿಪೋರ್ಟ್ ಹಾಕಿದಾರ ಕೇಳಿ. ಏನ್ ಹೆಸರೇನು?
ಈಗ ಸೈಟ್ ಕೊಡ್ತಾರಲ್ವಾ, ಬೋರ್ ಕೊಡ್ಸಂಗಿಲ್ಲ ಈಗ.
ತಿಪ್ಪೇಸ್ವಾಮಿ. ಕೇಳಿ
ಬೋರ್ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು
ಅವರು ಪರಿಹಾರ ಬರೋ ಕ್ಯಾಟಗರಿ ಇದೆಯಾ ಇಲ್ವಾ
ಈಗ ಸೈಟ್ ಕೊಡ್ತಾರಲ್ಲ, ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ.
ಅಲ್ಲಿ ಯಾರನ್ನ ಕಟ್ಕೊಂಡ್ರೆ ತಾನೆ.
ಫಸ್ಟ್ ಮಾಡಿರ್ತಾನೆ ಕಟ್ಕೊಂಬ.
ಹಾಂ, ಅದು ಪ್ರಶ್ನೆ. ಮಾಡಿರೋ ತಾನೇ ಕೊಡಕ್ಕೆ ಬರೋದು ಅಂತ.
ಹ್ಞೂ, ಕರೆಂಟ್ ನೀರು ಕೊಟ್ಟರೆ ಸಾಕು.
ಅಲ್ಲಿ ಕರೆಂಟ್ ಐತೆ ಹತ್ರದಾಗೆ.
ಹಾಂ, ಅದಾದ್ರು ಕೊಟ್ಟರು ನೀರು ಕೊಟ್ಬಿಟ್ರೆ ಸರ್.
ಹಾಂ,
ಈಗ ಈ ಹೊಸ ಏನು ನಾವು ಲೇಔಟ್ ಇದು ಸೈಟ್ ಹಂಚಿಕೆ ಮಾಡ್ತೀವಲ್ಲ
ಅಧ್ಯಕ್ಷ ನೀವು ಅಲ್ಲಲ್ಲ, ಒಂದ್ ನಿಮಿಷ. ಬರ್ಕೊಂಡೇನಪ್ಪ? ಅವ್ರದ್ದು ಬರ್ಕೊಂಡ್ರಾ? ಅವ್ರದ್ದು ಆಕ್ಚುಲಿ ಆ ಪರಿಹಾರ ಕೊಡೋದಕ್ಕೆ ಅದೇನೋ ರಿಪೋರ್ಟ್ ಆಗಿದೆಯಾ ಇಲ್ವಾ, ಮತ್ತೆ ಅದಕ್ಕೆ ಆ ಸ್ಕೋಪ್ ಅಲ್ಲಿ
ಹಾಗಾದ್ರೆ ಬೇರೆ ಕಡೆ ಬೋರ್ ಹಾಕ್ಸ್ಬಿಡೋಣ.
ಮಾಡ್ಬೋದು,
ಬರುತ್ತಾ
ಇದೇ ಚಾನ್ಸ್.
ಅವತ್ತು ಬೇಕಾದ್ರೆ ಮಾಡ್ಕೋಬೋದು.
ಇಲ್ವಾ ಮಾಹಿತಿ ಕೊಡ್ಬೇಕು ಅವ್ರಿಗೆ, ವೆರಿಫೈ ಮಾಡಿ.
ಬೋರ್ ಹಾಕ್ಸ್ಬಿಟ್ರೆ ನೀರಿದ್ರೆ ಯಾರೋ ಕಟ್ಕೊಂತಾರೆ ಹೊಸ ಏನೋ ಸಾಧ್ಯತೆ ಇದೆ.
ಅದಾದಮೇಲೆ ಇಲ್ಲೊಂದು ಟ್ಯಾಂಕ್ ಇದೆ ಸರ್, ಅವತ್ತಿಗೆ ಜಾಗ ಕೊಟ್ಟಿದ್ರು. ಈಗ ಅವ್ರ ಮನೆ ಕಟ್ಕೊಂತಿದ್ವಿ, ಟ್ಯಾಂಕ್ ತೆರವು ಮಾಡ್ರಿ ಅಂತ ಹೇಳಿ ಹೇಳಿದ್ದಾರೆ. ನಾವು ಮೀಟಿಂಗಲ್ಲಿ ಮಾತಾಡಿದ್ವಿ. ಅದನ್ನು ತೆಗಿಯೋದಾದರೆ ಏನು ಮಾಡ್ಬೋದು, ಏನು ಕತೆ, ನಿಮ್ಮ ಡೈರೆಕ್ಷನ್ ಏನು?
ನೋಡೋಣ, ಅಲ್ಲೇ ನೋಡೋಣ.
ಹಾಂ
ನೆಕ್ಸ್ಟ್ ಬೇರೆ ನೋಡೋಣ ಅಲ್ಲಿ.
ಹಾಂ, ಗಣೇಶ ಸರ್.
ನೋಡೋಣ, ಯಾವ ದೇವ್ರಿದು? ಎಲ್ಲ ಶುಭಾರಂಭ ಆಗಿದೆ, ಬನ್ನಿ.